ಗೋವರ್ಧನ ಪರ್ವತ ಇಲ್ಲೇ ಪ್ರೇಮ ಮಂದಿರದಾಗ ಆದ್ರಿ. ರಿಯಾಲಿಸ್ಟಿಕ್ ಅಲ್ಲ, ರೀಲ್ದಾಗ ರಿಯಾಲಿಸ್ಟಿಕ್ ಕಾಣಕತ್ತದ. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವು ಬಂದೇವಿ ಇವತ್ತ Prem Mandir ನೋಡಾಕಂತ. Prem Mandir ಇಲ್ಲಿ ಒಳಗಿಂದ ನೋಡಂ ಬರ್ರಿ ಮೊದ್ಲ. ಆ ಇಲ್ಲಿ ಇದನ್ನ ಕಾಣಿಸ್ತದ ನೋಡ್ರಿ, ಅಲ್ಲಿ ಹೋಗ್ಬೇಕು ಈಗ. ಅಲ್ಲಿ ಹೋಗ್ಬೇಕಂದ್ರ ಈಗ ಗೇಟಿನಿಂದ ಹೋಗ್ಬೇಕ್ರಿ. ಇಲ್ಲಿ ಹೋಗೊಂಬರ್ರಿ. ರಾಧೆ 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 ರಾಧೆ, ಫುಲ್ ಖುಷಿ ಇವತ್ತಂತ ಮನ್ಸು. ಹೋಗೊಂಬರ್ರಿ ಒಳಗೆ ಎಂಟ್ರೆನ್ಸ್. ಜೀವಿಗಳೇ, ಈಗ ನಾವು ಹೊಂಟಿವಿ Prem Mandir ನೋಡಾಕ. Prem Mandir ನೋಡ್ತೀರಾ? Prem Mandir, ಪ್ರೇಮ ಮಂದಿರ ಅಂದ್ರ ಅದ್ರೊಳಗ ಅದಲ್ರಿ ಪ್ರೇಮ ಅಂತ. ಪ್ರೇಮ ಅಂದ್ರ ಪ್ರೀತಿ. Prem Mandir ನಡ್ರಿ ನೋಡೋ ಮುಂದ್ ಏನೇನದ ಏನೇನಿಲ್ಲ ವೃಂದಾವನದಾಗ, ಪ್ರೇಮ ಮಂದಿರದಾಗ. Prem Mandir ಒಳಗ ಹೋದ್ರ ಎಂಟ್ರೆನ್ಸ್ಗೆ ಕೃಷ್ಣ ಕಾಣಿಸ್ತಾನ್ರಿ, ಇಲ್ಲ ಅದ ನೋಡ್ರಿ. ಹಂಗ ಅಲ್ಲಿ ಗೋಪಿಕೆಯರ್ ನೋಡ್ಬೋದ್ರಿ. ಮಸ್ತ್ ಅದ್ರಿ ವ್ಯೂ ಅಂತೂ. ಧನ್ಯೋಸ್ಮಿ ಧನ್ಯೋಸ್ಮಿ. ಆ ಬೃಂದಾವನದಾಗ ಬಂದಿದ್ದಕ್ಕೆ ನನ್ ಜೀವನ ಪಾವನ ಆಗ್ಬಿಟ್ಟದ ನೋಡ್ರಿ ಇವೆಲ್ಲ ನೋಡಿ. ಈಗ ಅಲ್ಲಿ ಹೋಗ್ಬೇಕ್ರಿ ಒಳಗ. ಅಲೋ ಇದ ಏನ್ ಇಲ್ಲಿ ಗೊತ್ತಿಲ್ರಿ ಫೋನ, ನೋಡಮ್ರಿ ಇಲ್ಲಿದಿಂದ. Prem Mandir ಅಂದ್ರ ಒಂದು ಅದು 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 ಯಾಕಂದ್ರ ಇದ್ರ ಬಗ್ಗೆ ಅದು ಹೇಳ್ಬೇಕಂದ್ರ ನನ್ ಬಲ್ಲಿ ಅದು ಇಲ್ರಿ. ಸೊ ಅದು ಹೇಳ್ಬೇಕಂದ್ರ ಇದು ಹೇಳಕ್ ಆಗಲ್ಲ ಅಲ್ರಿ. ಅದಕ್ಕ ಸುಮ್ಮ ನೋಡಿ ಕಣ್ ತುಂಬ್ಕೋಬೇಕ್ರಿ ಅಷ್ಟೇ. ಪ್ರೇಮ ಮಂದಿರ ವೃಂದಾವನದಾಗ ಇದು ಮಸ್ಟ್ ವಿಸಿಟೆಡ್ ಪ್ಲೇಸ್ ರೀ. ಇಲ್ಲಿ ಬರ್ಲಿಲ್ಲ ಅಂದ್ರೆ ನೀವು ಬೃಂದಾವನ ಬಂದು ವೇಸ್ಟ್ ರೀ. ಇಲ್ಲಿ ನೋಡ್ಬೋದು ಎಲ್ಲಾ ಕಡೆ ರಾಧಾ ರಾಣಿಯರು, ಅದೇ ರಾಧೆ. Prem Mandir ಹೆಂಗಾಗ್ಯದ ಅಂತ ಇಲ್ಲಿ ವಿಸ್ತಾರವನ್ನ ಕೊಟ್ಟಾರ ನೋಡ್ರಿ. ಅಂದ್ರ ಇಲ್ಲಿ ಚಿತ್ರದಾಗ ನೋಡ್ಬೋದು ಅವು ಶಿಲೆಗಳನ್ನ. ಇಲ್ಲ ಅದು ಆಗ್ ಇದು ಬಂತ್, ಅದು ಆಗನ ಇಲ್ಲಿ ಇಲ್ಲಿ ಏನೇನ ಅದ ರೀ. ಹಿಂಗ ಹಿಂದಿ ಅಷ್ಟು ಓದಾಕ್ ಬರಲ್ಲ ನನಗೆ, ಬಟ್ ನೋಡ್ಬೋದು ಎಷ್ಟು ಸಣ್ಣ ಸಣ್ಣ ಕಲ್ಲು ಅದಾವ. ಆಮೇಲೆ ಇದು Prem Mandir. Prem Mandir ಎರಡ್ ಸಾವಿರದ ಹನ್ನೆರಡರಾಗ ಉದ್ಘಾಟನೆ ಮಾಡ್ಯಾರ್ರಿ ಇದೇ ಸ್ವಾಮೀಜಿ ಅವರು. ನೋಡ್ಬೋದು ಇಲ್ಲಿ. ಹ್ಮ್ ಹಿಂದಿನ ಭಾಗ ಇದು. ಬೃಂದಾವನದಾಗ ನಿಜವಾದ ಸ್ವರ್ಗ ರೀ. ನಿಜವಾದ ಸ್ವರ್ಗ ಅಂದ್ರ ಹೆಂಗ್ರಿ, ಇಲ್ಲಿ ಪ್ರತಿಯೊಂದು ಟೆಂಪಲ್ದಾಗು ನಿಜವಾದ ಸ್ವರ್ಗ ಕಾಣಿಸುತ್ರಿ. ಜೀವನ ಧನ್ಯೋಸ್ಮಿ ಸ್ವಾಮಿ ಕೃಷ್ಣ ಪರಮಾತ್ಮ. ಯಪ್ಪ, ಇಲ್ಲಿ ನೋಡ್ರಿ ಜನಸಾಗರ. ಆಕ್ಚುಲಿ ಇಲ್ಲೊಂದ್ ಸ್ವರ್ಗ ತೋರಿಸ್ತೀನಿ ಬರ್ರಿ. ಶ್ರೀಕೃಷ್ಣನ ಬಾಲ್ಯದ ದಿನಗಳನ್ನ ನೋಡ್ಬೋದ್ರಿ ಜೀವಿಗಳಲ್ಲಿ. ಅವರ ಸ್ನೇಹಿತರ ಜೊತೆ ಹೆಂಗಿರ್ತಿದ್ರು ಹೆಂಗಿಲ್ಲ ಅಂತ ಎಲ್ಲ ಫುಲ್ ರಿಯಲ್ ರಿಯಲ್ ಕಂಡಂಗ ಆಲತ್ತ ನೋಡ್ರಿ ಇಲ್ಲಿ. ಇಲ್ಲಿ ಆಕಳ ಅದು ಇದು ಆಕ್ಚುಲಿ ಆಚೆ ಕಡೆ ಹೋಗಕ್ ಅಲಾವದ ಇಲ್ಲಿ ಗೊತ್ತಿಲ್ರಿ. ಅಲ್ಲಿ ಫುಲ್ ಇದು ಬೀಳಾಕತ್ತದ ನೀರ.
ಮಸ್ತ್ ಅದ್ರಿ ವ್ಯೂ. ವ್ಯೂ ಅನ್ನೋದಕ್ಕಿಂತ ಸ್ವರ್ಗ. ಹೇ ಕೃಷ್ಣ, ನಿನ್ನ ಮುಖದಲ್ಲಿ ಏನೋ ಒಂದು ಮಾಯೆ ಇದೆ. ನಿನ್ನ ಮುಖ ನೋಡಿದ ಕ್ಷಣ ಈ ಮುಖ ಎಟ್ಟೆ ನೆಗೆಟಿವ್ ಇದ್ರು ಮೈಂಡ್ದಾಗ ಬರೋದು ಪಾಸಿಟಿವ್. ಮೊದಲ ದರ್ಶನ ಮಾಡ್ಕೊಂಡ್ ಬರಂಬರ್ರಿ ಒಳಗ ದೇವ್ರದು. ಆ, ಆಮೇಲೆ ಎಲ್ಲಾ ಕಡೆ ಸುತ್ತಾಡಕ ಫುಲ್ ಮನಸ್ ಬರಾಕತ್ತದ್ರಿ. ಹೊರಗೆ ಒಳಗ್ ಹೋಗೋದಕ್ಕಿಂತ ಹೊರಗ it feel, ಒಳಗ್ ಹೋದ್ರಿನ ಹೆಂಗದ ಅಂತೀನಿ. ಜೀವನಾನೇ ಆಲ್ರೆಡಿ ಪಾವನ ಆಗಿಬಿಟ್ಟದ ನಮ್ದು. ಈಗ ಇನ್ನೊಂದ್ ಸ್ವಲ್ಪ ಪಾವನ ಮಾಡ್ಕೊಳಮ್ರಿ, ಸ್ವರ್ಗದಾಗ ಜಾಗ ಸಿಗ್ಲಿ ಅಂತ. ನೋಡ್ಬೋದು ಎಲ್ಲಾ ಕಡೆ ಜನಾನೇ ಜನ ಇಲ್ಲಿ. ಬೃಂದಾವನ ಎಷ್ಟೋ ಜನ ಬರ್ಬೇಕಂತಿರ್ತಾರ, ಅದ್ರದಾಗ ನೂರ್ ಪರ್ಸೆಂಟ್ ಬರ್ಬೇಕಂದೋರ್ದಾಗ ಬರೀ ಹತ್ತೇ ಪರ್ಸೆಂಟ್ ಮಂದಿ ಬರ್ತಾರತ್ರಿ. ಆ ಹತ್ ಪರ್ಸೆಂಟ್ದಾಗ ನಾವ್ ಅದೀವಲ್ಲ, ಬಾಳ ಖುಷಿ ಆತದ ನಮ್ಗ. ಆ ಈ ತರ ಬರೇ ಕಾರ್ಟೂನ್ದಾಗ ನೋಡಿ ನೋಡ್ರಿ, ಇದು ಕಾರ್ಟೂನ್ದಾಗ ನೋಡಿದ, ಇದು ರಿಯಲಿಸ್ಟಿಕ್ ಆಗಿ ಈಗ ನೋಡಾಕತ್ತೀನಿ. ಸೊ ಇನ್ನ ಬೃಂದಾವನ ಅಲ್ಲಿ ಏನ್ ಟೆಂಪಲ್ದಾಗ ಹೋಗೋದೈತಲ್ಲ ಪ್ರೇಮ ಮಂದಿರದಾಗ, ಅಲ್ಲಿ ಹೋಗಾಕಿನ ಈ ಕಡೆದೆಲ್ಲ ಸುತ್ತಾಡ್ ಹೋಗ್ಬೇಕಂತ್ರಿ. ಸೊ ಅದಕ್ಕೆ ಇಲ್ಲಿ ಸುತ್ತಾಡಕತ್ತೀವಿ. ಇಲ್ಲದಾರ ನೋಡ್ರಿ. ಈ ದೃಶ್ಯ ನೋಡಿ ಮಹಾಭಾರತ ನೆನ್ಪಿಗೆ ಬತ್ರಿ. ಕೃಷ್ಣ ಅರ್ಜುನ ನೆನ್ಪಾದಲ್ರಿ? ನೆನಪ್ ಯಾಕಿರಲ್ರಿ ನನಕ ಎಲ್ಲಾ ಬುದ್ಧಿವಂತ ಜೀವಿಗಳದಿರಿ ನೀವಂತೂ. ಕೃಷ್ಣ ನೋಡ್ರಿ ಅಲ್ಲಿ ಹಂಗ ಉಪದೇಶ ಮಾಡತ್ತಾರ. ಎಲ್ಲಾ ಕಡೆ ರಾಧೆ ರಾಧೆನೆ ಅದ್ ನೋಡ್ರಿ ಇಲ್ಲಿ. ರಾಧೆ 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 ರಾಧೆ. ಆ ಹುಲ್ಲಿನಾಗೂ ರಾಧೆ, ಪ್ರತಿಯೊಂದು ವಸ್ತುವಿನಾಗೂ ರಾಧೆ ಕಾಣ್ಬೇಕ್ರಿ ಇಲ್ಲಿ ಬೃಂದಾವನದಾಗ, ಹಂಗದ. ಅಂಡ್ ಇಲ್ಲಿ ಏನೋ ಗೊತ್ತಿಲ್ರಿ, ರಾಧೆ ಅಂದ್ರ ಒಂಥರಾ ಫೀಲ್ ರೀ, ಖುಷಿ ನೆಮ್ಮದಿ. ಹೆಂಗಂದ್ರ ರಾಧೆ ಹೆಸರು ಹೇಳಿದ್ರೆ ಕೃಷ್ಣ ಬಂದೇ ಬರ್ತಾನಂತಾರ್ರಿ ಪಕ್ಕ. ಗೋವರ್ಧನ ಪರ್ವತ ಇಲ್ಲೇ ಪ್ರೇಮ ಮಂದಿರದಾಗ ಆದ್ರಿ. ರಿಯಾಲಿಸ್ಟಿಕ್ ಅಲ್ಲ, ರೀಲ್ದಾಗ ರಿಯಾಲಿಸ್ಟಿಕ್ ಕಾಣಾಕತ್ತದ. ಫುಲ್ ಹೆಂಗ್ ಹತ್ಯಾರ ನೋಡ್ರಿ ಇಲ್ಲಿ ಕೃಷ್ಣ ದೇವ, ಫುಲ್ ಜನ ಸಾಗರ. ಹಂಗ್ರಿ ಹಂಗ್ ಮಾಡ್ಯಾರ ನೋಡ್ರಿ ಇದು ಫುಲ್ ರಿಯಲ್ ಆಗಿ ಹಿಡ್ದಾರ ನೋಡ್ರಿ ಅಲ್ಲಿ ಬಟ್ಟಿಲೆ. ವಾವ್ ಮೈ ಗಾಡ್, ಇಲ್ಲೆಲ್ಲ ಮಂದಿ. ಕೃಷ್ಣಾಯ ವಾಸುದೇವಾಯ ಬಾಸ್ ಆಪ್ಕಿ ಲೀಲಾ ಅಪರಂಪಾರ್ ಹೈ. ಪ್ರೇಮ್ ಮಂದಿರದಾಗ್ರಿ ಇದು. ಇನ್ನ ನಾಳೆ ಗೋವರ್ಧನ್ ಪರ್ವತ ಹೋಗ್ಬೇಕ್ರಿ ನಾವ್. ಆಕ್ಚುಲಿ ಇವತ್ತು ದಿನ ನೋಡಾಕತ್ತೀರಿ ಗೋವರ್ಧನ್ ಪರ್ವತ, ಕೃಷ್ಣ ಎತ್ತಿ ಹಿಡಿದಂತ ಒಂದು ಪರ್ವತ. ನೀರ್ ನೋಡ್ರಿ ಅದು. ಈಗ ಪ್ರೇಮ್ ಮಂದಿರದಾಗ ಹೋಗೊಂಬರ್ರಿ ಈಗ. ಆಕ್ಚುಲಿ ಈಗ ಆದ್ರಿ ಹೊರಗೆ ಇಷ್ಟು ಸ್ವರ್ಗ, ಒಳಗ ದೊಡ್ಡ ಸ್ವರ್ಗ. ಇದೆಲ್ಲಾ ನೋಡಿ ನಾವು ಸ್ವರ್ಗಕ್ಕೆ ಹೋಗೋದು ಗ್ಯಾರಂಟಿ ಪಕ್ಕ. ಸ್ವರ್ಗ ಜನಸಾಗರ ನೋಡ್ಬೋದು ನೀವು ಇಲ್ಲಿ ಹೆಂಗ್ ಕೂತಾರಂತ.
ಎಲ್ಲಿ ನೋಡಿದರಲ್ಲಿ ಕೃಷ್ಣನ ದಾಸರು. ಪ್ರೇಮ ಮಂದಿರದ ಫೋನ್ ಅಲೋ ಅದ ಅನ್ಸತ್ರಿ. ಏ ಅಲೋ ಆದ್ರೆ ಮುಚ್ಚದ್ರಿ ಅದ್ರ. ಯಪ್ಪೋ ಶಿವ, ಇನ್ನ ಆರತಿ ಆಲಕತ್ತದ ಅನ್ಸತ್ರಿ. ಪ್ರೇಮ ಮಂದಿರದಾಗ ನೋಡ್ರಿ ಫುಲ್ ವ್ಯೂ ಹೆಂಗದ. ವಾವ್, ಪ್ರೇಮ ಮಂದಿರದಾಗ ರೀ ಇದು. ಅಲ್ಲಿ ಹೋಗ್ಬೇಕ್ರಿ ದರ್ಶನಕ್ಕೆ. ಇನ್ನ ಮ್ಯಾಲ ಹೋಗೋದದ, ಮ್ಯಾಲ ಹೋಗೋಣ ಬರ್ರಿ. ಮ್ಯಾಲ ಜೀವಿಗಳ ಪ್ರೇಮ ಪ್ರೇಮ ಮಂದಿರದಾಗ ಕೃಷ್ಣನ ದರ್ಶನ ಮಾಡ್ಕೋರಿ ಎಲ್ರು. ಶ್ರೀ ಕೃಷ್ಣ ಕಿ ರಾಧೇ ರಾಧೆ. ದರ್ಶನ ಆಯ್ತು ಬರ್ರಿ, ದರ್ಶನ ಆಯ್ತು. ದರ್ಶನ ಮುಗಿಸ್ಕೊಂಡ್ ಹೊಂಟಿವಿ ಅಂತ ಗದ್ದಲ್ದಾಗ ನೋಡ್ಬೋದು. ಅಲ್ಲಿ ಮ್ಯಾಗ ಹೊಂಟಿವ್ರಿ ಈಗ. ಮ್ಯಾಗ ಏನದಂತ ಗೊತ್ತಿಲ್ಲ, ಅದ ನೋಡಕಂತ ಹೊಂಟಿವಿ ಈಗ. ರಾಧೇ ರಾಧೆ. ಪ್ರೇಮ ಮಂದಿರದ ಮ್ಯಾಗಿನ್ ವ್ಯೂ ರೀ ಇದು, ನೋಡ್ಬೋದು. ಯಾರು ಯಾರು ನೀವು? ನಮೋ ನಮಃ. ಆದಿ ಜಗದ್ಗುರು ಶಂಕರಾಚಾರ್ಯರು ಇಲ್ಲಿ ಅದಾರ ನೋಡ್ರಿ. ಮ್ಯಾಗು ಅದಾರ್ರಿ ಶ್ರೀಕೃಷ್ಣ, ಅಲ್ಲಿ ಅದಾರ ನೋಡ್ರಿ. ಫುಲ್ ಗದ್ದಲ್ದಾಗ ಅದೇವ್ ನಾವಂತೂ. ದರ್ಶನ ಮಾಡ್ಕೋರಿ ಆದ್ರ ನಾನಂತೂ ಮಾಡೇನಿ, ನೀವು ಮಾಡ್ರಿ ಅಂತ ನಿಮಗೂ ತೋರ್ಸಾತೇನಿ. ಬಾಳ ನೆಮ್ಮದಿ ಆಗ್ಲಕತ್ತದ್ರಿ, ನೆಮ್ಮದಿ ಕೊಡಾಕತ್ತದ ಇವತ್ತ ಜೀವನಾನು ನೆಮ್ಮದಿ ಕೊಡಾಕತ್ತದ. ಹಂಗ ಇವತ್ತು ಫುಲ್ ಮೈಂಡ್ ಫ್ರೆಶ್ ಇಟ್ಟದಲ್ಲ ಜೀವನದಾಗ ಫುಲ್ ನಾ ಏನೋ ದೊಡ್ಡ ಸಾಧನೆನೇ ಮಾಡ್ದಂಗ ಅನ್ಸಾಕತ್ತದ್ರಿ. ಇನ್ನ ಏನೂ ಇಲ್ರಿ, ನಾ ಏನ ಸಾಧನೆ ಮಾಡ್ಬೇಕಾಗಿರೋದು ಏನೋ ಬಾಳ ಅದ. ಆ, ಬರೇ ಈಗ ಜೀರೋ ಪರ್ಸೆಂಟ್ಗೆ ಈ ನಮ್ನಿ ಖುಷಿ ಅಂದ್ರ ವೃಂದಾವನ ಅಂದ್ರ ಇದಕ್ಕ ಅಂತಾರ ಅನ್ಸತ್ರಿ. Prem Mandir ಅದು ಇದು ಏನೋ ಗೊತ್ತಿಲ್ರಿ. ಕೃಷ್ಣ ಓಡಾಡಿದ ಜಾಗದಾಗ ಪ್ರತಿ ಒಂದು ಜಾಗದಾಗ ನೆಮ್ಮದಿ ಆದ್ರಿ ಇಲ್ಲಿ. ಧನ್ಯೋಸ್ಮಿ. ಅಂಡ್ Prem Mandir video ಇಲ್ಲೇ ಮುಗಿತದ್ರಿ. Thank you so much video full ನೋಡಿದವರಿಗೆ. And ಮುಂದೆ ಮುಂದಿನ ವಿಡಿಯೋದಾಗ ಸಿಗಮ್ರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ. ರಾಧೇ ರಾಧೆ. Prem Mandir ಸ್ಟೋರಿ ಇಲ್ಲೇ ಮುಗೀತು.